ಸ್ವಲ್ಪ ಮುಂದೆ ಬನ್ನಿ ಸರ್.
ಎಲ್ಲ ಊಟ ಮಾಡ್ಕೊಂಡ್ರಪ್ಪ, ಲೈಟ್ ಲಂಚ್ ಇದೆ.
ಏಯ್ ಲೋಗ ಮಾಡಿದೆ ಅದಕ್ಕೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ. ನಮ್ಮ ಜೊತೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಹಿರಿಯ ಇಲಾಖೆ ಮತ್ತು ಮಹದೇವಪ್ಪನವರಿದ್ದಾರೆ, ಸುಮತಿಯವರಿದ್ದಾರೆ, ಅಯ್ಯಪ್ಪ ಅವರು ಅಧ್ಯಕ್ಷರು, ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಒಂದು ಹೊಸ ಚಿಂತನೆಯನ್ನು ಮಾಡಿದರು. ಅದಕ್ಕೆ ನಾವೆಲ್ಲ ಸೇರಿ ಮಹದೇವಪ್ಪನವರು ಈ ಅಕ್ಕಿ ಹತ್ತು ಕೆ ಜಿ ಕೊಡ್ತಾ ಇದ್ದೀವಿ. ಅದಕ್ಕೆ ಬದಲಾಗಿ ಐದು ಕೆ ಜಿ ಅಕ್ಕಿಗೆ ಬದಲು ನಾವು ಬೇಳೆ, ಎಣ್ಣೆ ಮತ್ತು ಸಕ್ಕರೆ ಉತ್ಪನ್ನ ಕೊಡಬೇಕಂತ ಒಂದು ನಿರ್ಣಯವನ್ನು ಮಾಡಿದ್ವಿ. ಇದೆಲ್ಲ ಪ್ರೋಸೆಸ್ ಆಗ್ತಾ ಇದೆ. ಸುಮಾರು ಒಂದು ತಿಂಗಳಾದ ಮೇಲೆ ಅದನ್ನು ಜಾರಿಗೆ ತಂದರೆ ಸಾಮಾನ್ಯ ಜನರಿಗೆ, ಬಡ ಕುಟುಂಬಗಳಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕಂತ ಚಿಂತನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ದಿಟ್ಟ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಆ ಮಕ್ಕಳಿಗೆ, ಆ ಕುಟುಂಬಕ್ಕೆ ಸೇರಲಿ ನಾವು ಕೊಟ್ಟಂಥದ್ದು ಅಂತ ಏರ್ಪಾಟು ಮಾಡಿದರೆ ಅದನ್ನು ಆದಷ್ಟು ಬೇಗ ಜಾರಿ. ಈಗಾಗಲೇ ಜಾರಿ ಜಾರಿಯಲ್ಲಿರುವಂಥ ಅಕ್ಕಿಯನ್ನು ಸಮರ್ಪಕವಾಗಿ ಕೊಡ್ತಾ ಇದ್ದೀವಿ. ಮುಂದಿನ ತಿಂಗಳು ಅಷ್ಟೊತ್ತಿಗೆ ನಾವು ಇದನ್ನು ಜಾರಿ ಮಾಡಲಿಕ್ಕೆ ಏರ್ಪಾಟು ಮಾಡ್ತೀವಿ. ನಾಲ್ಕು ಕೋಟಿ ಐವತ್ತು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರೂವರೆ ಕೋಟಿ ಜನ ಇದ್ದರೆ ನಾಲ್ಕೂವರೆ ಕೋಟಿ ಜನ ಫಲಾನುಭವಿಗಳು. ಅವರೆಲ್ಲರಿಗೂ ಕೂಡ ಇವತ್ತು ಇದೊಂದು ಸೌಲಭ್ಯ ಅನ್ನಭಾಗ್ಯ ಯೋಜನೆ ಯಶಸ್ವಿಯಾಗಿ ಸುಮಾರು ಒಂದು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಈಗಾಗಲೇ ನಾವು ಒಂದು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಈಗಾಗಲೇ ಖರ್ಚು ಮಾಡಿದ್ದೀವಿ. ಇನ್ನೂ ಕೂಡ ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ ಸುಮಾರು ಆರುನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಖರ್ಚಾಗ್ತಾ ಇದೆ. ಗುಣಮಟ್ಟದ ಧಾನ್ಯಗಳನ್ನು ಕೊಡಬೇಕು, ಪೌಷ್ಟಿಕ ಆಹಾರವನ್ನು ಕೊಡಬೇಕನ್ನೋದು ಎರಡನೇ ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದರಂತೆ ಕಾರ್ಯಕ್ರಮ ಶುರುವಾಗಿದೆ. ಆದಷ್ಟು ಬೇಗ ಪೌಷ್ಟಿಕ ಆಹಾರವನ್ನು ಈ ಬಡ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಇರೋದಕ್ಕೆ ಇದನ್ನು ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತಾ ಇದೆ.
ಸರ್, ಈಗ ಜಾತಿ ಗಣತಿಯಿಂದ ಕಾರ್ಡ್ ರದ್ದಾಗುತ್ತೆ ಅಂತ ತಪ್ಪು ಅಭಿಪ್ರಾಯ ಇದೆ, ಅದಕ್ಕೆ ಏನು ಹೇಳಕ್ ಬರ್ತೀರಾ?
ಅದಕ್ಕೆ ಈಗಾಗಲೇ ಗೈಡ್ಲೈನ್ಸ್ ಇದೆ. ಯಾರಿಗೆ ಏಳುವರೆ ಎಕರೆ ಜಮೀನಿದೆ, ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅದನ್ನು ಪ್ರಯಾರಿಟಿಯಲ್ಲಿ ಇಡ್ತೀನಿ. ಯಾರಿಗಾದರೂ B P L card transfer ಅಕಸ್ಮಾತ್ ಎ ಪಿ ಎಲ್ ಆಗಿದ್ರೆ ತಕ್ಷಣ ತಹಸೀಲ್ದಾರ್ನ ಸಂಪರ್ಕ ಮಾಡಿದರೆ ಅವ್ರು ಮತ್ತೆ ವಾಪಸ್ಸು ಒಂದೇ ದಿನ ಎರಡು ದಿನದಲ್ಲಿ ತರ್ತೀವಿ. ಯಾರು ಅರ್ಹರಿದ್ದಾರೆ ಅವ್ರಿಗೆ ಯಾವ ಥರವಾದ ತೊಂದರೆನೂ ಇರಲ್ಲ, ಅವ್ರಿಗೆ ಸಮರ್ಪಕವಾಗಿ ವಿತರಣೆ ಆಗ್ತದೆ. ಯಾರು ಬಿ ಪಿ ಎಲ್ ಅಲ್ಲಿ ಅನರ್ಹರಿದ್ದಾರೆ ಅವ್ರನ್ನ ಎ ಪಿ ಎಲ್ ಅಲ್ಲಿ ಇರ್ತೀವಿ, ಅವ್ರ ಕಾರ್ಡ್ ಕೂಡ ರದ್ದು ಮಾಡೋದು. Thank you.
sir, November ಅಲ್ಲೇ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ, ಅದೇನಾರು ಆಗೋ ಚಾನ್ಸ್ ಇದೆ ಸರ್?
ಅದು ಮಹದೇವಪ್ಪ.
ಸರ್ ಇದು ಸರ್ ಸರ್ ಸಿಎಂ ಹುದ್ದೆ ಬೇರೆ ವಿಚಾರ, ಸಚಿವ ಸಂಪುಟ ಪುನರ್ರಚನೆ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಾ ಇದ್ದಾರೆ.
ನನಗೆ ನನಗೆ ಅದ್ರ ಬಗ್ಗೆ ಏನು